ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ರಕ್ಷಾಬಂಧನ, ವರಮಹಾಲಕ್ಷ್ಮಿ ಎಲ್ಲ ಹೆಂಗಾತ, ಇಷ್ಟ ಆತನ ಸೀರೀಸ್ ಅಂತಂದು ಅನ್ಕೊಂಡೀನಿ. ಇವತ್ತೇನಪ್ಪ ಅಂದ್ರೆ ನಾವು ಧಾರವಾಡಕ್ಕೆ ಹೊಂಟಿ ನೋಡ್ರಿ. ನಮ್ಮ ಅಂಟಿ ಅದಾರಲ್ಲ, ಅವ್ರು ಸ್ವಲ್ಪ ಒಂದು ಕೆಫೆ ಟೈಪ್ ಮಾಡ್ಯಾರ ಹೋಟೆಲ್, ಅದು ಸ್ವಲ್ಪ Opening ಇತ್ತು ಇವತ್ತು. ಅದೊಂದು ಸ್ವಲ್ಪ ಅಟೆಂಡ್ ಮಾಡಿ ಆಮೇಲೆ ನಮ್ಮ ಇಬ್ಬರು ತಮ್ಮಂದಿರಿಗೆ ರಾಖಿ ಕಟ್ಟಿ ಮತ್ತೆ ಬರ್ತೀವಿ. ಹೋಗಿ ಬರ್ರಿ, ಇವತ್ತಿನ ಡೇ ಹೆಂಗಿರುತ್ತೆ ಅಂತಂದು ನೋಡೋಣ. ಹಾಯ್ ಮಾಡಿ.
ತಡಿ.
ಏ ಪಾಪು ನೋಡಿಲೆ
ಲೇ, ಅಲ್ಲಿ ಹಾಯ್ ಮಾಡ್ಲೆ ಮಮ್ಮ.
ಅಲ್ಲಿ ನೋಡ, ಹಾಯ್ ಮಾಡು.
ಹಾಯ್ ಮಾಡ್ಲೆ.
ಸೋಬಿ. ಹ್ಮ್ ಇವಾಗ ಅಂಟಿ ಮನಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಒಂದ್ ಸ್ವಲ್ಪ ಪಾಟ್ಸ್ ಹಚ್ಚಾರ ಅಂಟಿ, ತೋರಿಸ್ತೀನಿ ನಿಮ್ಗೆ ಎಷ್ಟ್ ಚಂದ ಚಂದ ಹಚ್ಚಾರ ಗಿಡಗಳು ಅಂತಂದು. ಇಲ್ಲಿ ನೋಡ್ರಿ, ಈ ಮನಿ ಪ್ಲಾಂಟ್ ಎಷ್ಟ್ ಚಂದ ಬೆಳೆದೈತಿ. ಮೇಂಟೈನ್ ಚಂದ ಮಾಡ್ಯಾರ ಅಂಟಿ. ಮೇಂಟೈನ್ ಚಂದ ಮಾಡ್ಯಾರ ನೋಡಮ್ಮ.
ಗು ನೋಡ, ಅವ ಮಾಡ್ಕೊಂಡ ಅದೇ ಗಲ್ಲಬ್ರ ಗುಡ್ಡ, ಅದಕ್ಕೆ ಗು ಗ.
ಒಂದೊಂದು ಒಂದು ಸಣ್ಣ ತಾಯಿ. ನಂದ ನಂದ.
ನೋಡಿಲ್ಲೇ.
ಕೊಡ ಮಾಮ, ಕೊಡ.
ಯಾರು ಮನೆ ಬೇಕದೆ ಅವನು.
ಅಲ್ಲಿ ಶಿಸ್ತು ಬಂದೈತ್ರಿ ನೀರು.
ಇವಾಗ ಲಂಚ್ ಮಾಡಕತ್ವಿ ನೋಡ್ರಿ. ಇವತ್ತು ಚೋಲೆ ಕುಲ್ಚೆ ಮಾಡಿದ್ರು ಅಂಟಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಅಂಟಿ ಕಾಕ ಒಂದು ಕೆಫೆ ತೆಗ್ದಾರ, ಪರಾಟ ಪ್ಯಾರಡೈಸ್ ಅಂತಂದು. ನಮ್ಮ ಫೇಮಸ್ ಶೆಫ್ ಅವ್ರ, ನಮ್ಮ ಇಡೀ ಕಾಂದಾನ್ಯಾಗ ವೆರೈಟಿ ವೆರೈಟಿ ಆಫ್ ಡಿಶ್ ಮಾಡ್ತಾರ ಅವ್ರು. ಒಂದು ಕುಲ್ಚಾ ಚೋಲೆ ಮಾಡ್ಯಾರ ನೋಡ್ರಿ, ಮಸ್ತ್ ಐತಿ ಇವತ್ತು ಲಂಚ್.
ಅವು ಕುಲ್ಚಾ, ಅದು ಚೋಲೆ.
ಮತ್ತು ಪಲಾವ್ ಮಾಡ್ಯಾರ, ಟೇಸ್ಟು ಮಸ್ತ್ ಆಗೈತಿ. ಅಮ್ಮು ನೋಡ್ರಿ ಎಷ್ಟು ಚಂದ ಆಡಕತ್ತಾಳ ಅಮಿತನ ಜೊತೆ, ಅವ್ರ ಮಾಮನ ಜೊತೆ ನೀರಾಟ ಆಡಕತ್ ಬಿಟ್ಟಾಳಕ್ಕಿ, ಅವ್ನ ಒಟ್ಟ ಬಿಡವಲ್ಲಕ್ಕಿ. ಅಲ್ಲಿ ನೋಡ್ರಿ ಕುಂತಿದ್ದಾರೆ ನೋಡ್ರಿ, ಇಲ್ಲಿ ಪಾಟ್ ಡಬ್ಬ ಹಾಕೊಂಡು ಅದ್ರ ಮೇಲೆ ಕುಂತಾಳ.
आपको डाल दूं?
ನೋಡ್ರಿ ಇಲ್ಲಿ ಇವ್ರಿಬ್ರು ಹೆಂಗೆ ಆಡಕತ್ತಾರ.
ಇದು
हाँ,
ಬೇಕಾದ್ರೆ ಇಲ್ಲೇ ಸಿಂಕ್ ಐತಿ ನಿಮ್ಗೆ ಹೆಂಗೆ ಸ್ವಲ್ಪ ಮುಟ್ಟಲ್ಲ.
ಅದೇ ಒಂದು ಇದು ಕೊಡ್ತಾರೆ.
ಬೀಳ್ತಿ ಬೀಳ್ತಿ.
ಸ್ವೀಟ್ ಐಟಮ್ ಅಂತಂದ್ರೆ ಸ್ವೀಟ್ ಐಟಮ್.
ಹಾ ಬಾರ್ಸ್ ಪಾಪು.
ತಾತ ಬರಸ್ತಾರನ? ನೀ ಏನ್ ಬರಸ್ತಿ?
ಅಮ್ಮಂದು ಒಂದು ಡ್ಯಾ ಒಂದು ಗಜ್ಜೆ ಡ್ಯಾನ್ಸ್ ನೋಡಿ ಇವಾಗ ರಕ್ಷಾಬಂಧನ್ ರಾಖಿ ಕಟ್ಟಾಕತ್ತೀವಿ ನೋಡ್ರಿ. ನನ್ನ ಇಬ್ಬರ ತಮ್ಮಂದಿರಿಗೆ ರಾಖಿ ಕಟ್ಟಾಕತ್ತೀನಿ. ನಮ್ಮ ಚೈಲ್ಡ್ಹುಡ್ ಮೆಮರೀಸ್ ಅಂತೂ ವೆರಿ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಕಟ್ಟುವಾತ್ನಾಗ.
ಪಾಪ ವಿಷ್ಣುವರ್ಧನ್ ಅಳತಾನಲ್ಲ, ನಿನ್ ಕಣ್ಣಾರ ಹೊಂಟಾವ.
ಬಂದು ಸಂತು ಸಂತು.
ರಾಖಿ ಕಟ್ಟಿ ಆರತಿ ಎಲ್ಲ ಮಾಡಿದೆ ನೋಡ್ರಿ. ಒಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡ್ವಿ, ಫೋಟೋ ಫೋಟೋಸ್ ತೊಗೊಂಡ್ವಿ. ನಂಗೆ ಫುಲ್ ಕಾಡ್ಸಕತ್ಬಿಟ್ಟಿದ್ರು ಅವರಿಬ್ಬರು, ನಿನ್ಕಿನ ಹೈಟ್ ಅದೀವಿ ನಾವು, ನಿನ್ಕಿನ ಹೈಟ್ ಅದೀವಿ ಅಂತಂತಂದು. ರಾಖಿ ಕಟ್ಟಿ ಬಂದ್ವಿ ನೋಡ್ರಿ. ಇವಾಗ ನಮ್ಮ ಆಂಟಿ ಒಂದು ಕೆಫೆ ಓಪನ್ ಮಾಡ್ಯಾರ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇಲ್ಲೇ near S D M college ಹತ್ರ ಐತಿ ಪ ಪರಾಟ ಪ್ಯಾರಡೈಸ್ ಅಂತಂದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕ್ಲೌಡ್ ಕಿಚನ್ ಮಾಡ್ತಿದ್ರು ಅವ್ರು ಮುಂಚೆಕ್ಕೆ. ಇಲ್ಲೇ ಮನ್ಯಾಗನ ಸ್ವಿಗ್ಗಿ ಝೊಮ್ಯಾಟೋಕ್ಕೆ ಡೆಲಿವರ್ ಮಾಡ್ತಿದ್ರು. ಇವಾಗ ಒಂದು ಇದನ್ನ ಓಪನ್ ಮಾಡ್ಯಾರ ಕೆಫೆ. ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡ್ಯಾರ ಅಂತಂದು. ಇದ ನೋಡ್ರಿ ಪರಾಟ ಪ್ಯಾರಡೈಸ್, ಮಸ್ತ್ ವೆರೈಟಿ ಪಂಜಾಬಿ ಡಿಶಸ್ ಕೊಡ್ತಾರ. ನಮ್ಮ ಕಾಕಾರ್ದ ಇದೆ, ತೋರಿಸ್ತೀನಿ. ಇವತ್ತ ಓಪನಿಂಗ್ ಆಗೈತಿ. ಹೆಂಗೆ ಹೆಂಗೆ ಮಾಡ್ಯಾರ ಒಳಗೆ ಸೆಟಪ್ ತೋರಿಸ್ತೀನಿ ಬರ್ರಿ. ಪರೋಟ ಪ್ಯಾರಡೈಸ್ ಫುಡ್ ಮೆನು ನೋಡ್ ನೋಡ್ರಿ. ಇಲ್ಲೇ ಎಸ್ ಡಿ ಎಮ್ ಹತ್ರ ಮಾಡ್ಯಾರ. ಆಂಬಿಯನ್ಸ್ ನೋಡ್ರಿ, ಟೇಬಲ್, ಆಮೇಲೆ ಸೀಟಿಂಗ್ ಏನು ಮಾಡ್ಯಾರಲ್ಲ, ಇದು ಸ್ವಲ್ಪ ಯೂನಿಕ್ ಐತೆ ನೋಡ್ರಿ.
ಅಂದ್ರೆ ಇದು ಇಷ್ಟು ಬೆಸ್ಟ್ ಐತೆ ಅದು. ನಾವು ಇನ್ನೂ ಇಲ್ಲ, ಇನ್ನೂ ಜೊತೆಗೆ ಬೇಕನ್ನಿಸ್ತೈತೆ. ಸಾಮಾನ್ಯ
ಅಮ್ಮ.
ಇದು ಮ್ಯಾಗ ಇದು ಫ್ಲೇವರ್ ಇದು ಐದು ಅದು ಗ್ರಾನೈಟ್ ಹಾಕ್ಬೇಕು. ನಾಳೆ ಇನ್ನೂ ವಾಸನೆ ಮ್ಯಾಗ ಗ್ರಾನೈಟ್ ಹಾಕ್ಬಿಟ್ಟು ಒಂದು ತರ್ನೆ ಬಂದು ಹಿಂಗೆ ಪ್ಲಾಟ್ಫಾರ್ಮ್ ಒಂದು ಬೆಂಚ್ ಅದು ಇದು ಮಾಡ್ಬೇಕು. ಸ್ಟೋರ್ ಹಾಕೊಂಡು
ಅದೇನಂದ್ರೆ
ಅದು ಹೋಟೆಲ್ ಅದು ಎಸ್ ಕೆ ಎಮ್ ರಕ್ಷಾಬಂಧನ ಐತೆ, ಅದು ಒಂದನೇ ಐತೆ. ಆ ಕಡೆ ನಿಮ್ಗೆ ಹೋಗೋದು ತೋರಿಸ್ತೀನಿ ಬಾ.
ಎಲ್ಲ ಒಂದಿಷ್ಟು ಆತಾಡ್ರಿ.
ಹೆಚ್ಚಾಗಿ ಇಟ್ಟಾಗ ನಾನು ಹೆಚ್ಚಾಗಿ ಒಂದೇ ಇಟ್ಟಾಗ ಅದು ಒಂದೇ.
Three four
ಹಾಂ,
five.
Five.
ಅಲ್ಲಿಂದ ಬಂದ್ವಿ ನೋಡ್ರಿ. ಕಾಕಾಕಿಗೆ ಒಂದು ಐಸ್ ಕ್ರೀಮ್ ಕೊಟ್ಟಿದ್ರೆ ನಿದ್ದೆ ಬರಾಕತೈತಿ, ಐಸ್ ಕ್ರೀಮ್ ಬಿಡವಲ್ಲಕಿ, ಕಣ್ ಮುಚ್ಚಾಳ, ಐಸ್ ಕ್ರೀಮ್ ಬೇಕು ಬೇಕು ಅನ್ನಕತ್ತಿದ್ಲ ಅಮ್ಮ, ಕಾಡ್ಸಕತ್ತಿದ್ರಕಿಗೆ.
ಎಷ್ಟು ಗಟ್ಟಿ ಹಿಡ್ದಾವ ಹುಡುಗರು. ಸುವರ್ತದ ಐಸ್ ಕ್ರೀಮ್ ಮಂಗನ
ನಿದ್ದೆ ಬಂತಿ, ಕಣ್ಣು ಮುಚ್ಚಾಳ, ಆದ್ರೂ ಬೇಕಂತ.
ಸುವರ್ತತಿ ಇವು ಇದು ನೋಡಲ್ಲಿ.
ಬಿಡಮ್ಮಮ್ಮ.
ಇವಾಗ ಕಾಚ ಕಾಂಚನ್ ಶಾಪಿಗೆ ಬಂದ್ವಿ ನೋಡ್ರಿ, ಸಾರಿ ತಗೊಳಕತ್ತೀವಿ. ನಾಳೆ ಒಂದು ಸೀಮಂತ ಫಂಕ್ಷನ್ ಅಟೆಂಡ್ ಮಾಡೋದೈತಿ, ಲಾಂಗ್ ಜರ್ನಿ ಹೊಂಟೀವಿ, ಅದನ್ನು ಎಲ್ಲ ವ್ಲಾಗ್ ತೊಗೋತೀನಿ. ಅದಕ್ಕೆ ಒಂದು ಸಾರಿ ತೊಗೊಳಕತ್ತೀವಿ ನಾವು ಫಂಕ್ಷನಿಗೆ ಅಂತನ, ಗಿಫ್ಟ್ ಮಾಡಕ್ಕಂತಂದು. ನೋಡು ಬರ್ರಿ ಯಾವ ಥರ ತೊಗೋತೀನಿ ಅಂತಂದು. ಒಂದಿಷ್ಟು ಸ್ಯಾರಿ ನೋಡಿದ್ವಿ ನೋಡ್ರಿ. ಒಂದು ಗಿಫ್ಟ್ ಮಾಡಾಕ ಒಂದು ಸ್ಯಾರಿ ತೊಗೊಂಡೆ ಇಲ್ಲೇ. ಎದಕ್ಕೆ ಏನು ಎಲ್ಲಿ ಹೊಂಟೀವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವೀಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ. Thanks for watching.